ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಒಂದು ಉಗಾಭೋಗ ಹೇಳಿದರೆ 100 ಸುಳಾದಿ ಹೇಳಿದ ಪುಣ್ಯ. ಒಂದು ಸುಳಾದಿ ಹೇಳಿದರೆ 100 ದಾಸರ ಪದಗಳ ಹೇಳಿದ ಪುಣ್ಯ. ಈಗ ನಾನು ಹೇಳುವುದು ಉಗಾಭೋಗ. ಆದ್ಯಾಪರಾಧ ಮಿಥ್ಯಾಜ್ಞಾನ, ದ್ವಿತೀಯಾಪರಾಧ ಹರಿವಿಸ್ಮರಣೆ, ತೃತೀಯಾಪರಾಧ ಅಯೋಗ್ಯನಲುಪದೇಶ, ಚತುರ್ಥಾಪರಾಧ ಸ್ವೋತ್ತಮ ದ್ರೋಹ. ಇಂತಿಷ್ಟಪರಾಧವನ್ನು ಕ್ಷಮಿಸೋ ಶ್ರೀಕೃಷ್ಣ, ಕ್ಷಮಿಸೋ ಶ್ರೀಕೃಷ್ಣ. ಉರಿಗಂಜೆ ಸೆರೆಗಂಜೆ ಶರೀರದ ಭಯಕಂಜೆ, ಹಾವಿಗಂಜೆ ಚೇಳಿಗಂಜೆ ಕತ್ತಿಯಾಧಾರೆ ಗಂಜೆ, ಒಂದಕ್ಕಂಜುವೆ ಇನ್ನೊಂದಕ್ಕಳಕುವೆ, ಪರಧನ ಪರಸತಿ ಎರಡಕ್ಕಂಜುವೆನಯ್ಯ. ಹಿಂದೆ ಕೌರವ ರಾವಣರೇನಾಗಿ ಹೋದರೋ, ಮುಂದೆ ಸಲಹೋ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ.
ಶ್ರೀನಿವಾಸ.
ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಈಗ ನಾನು ಹೇಳುವುದು ವಿಜಯದಾಸರು ಮಾಡಿದ ರಚನೆ ಹಾಡು. ಬಾರಯ್ಯ ಶ್ರೀನಿವಾಸ ಭಕ್ತರ ಮನೆಗೆ, ತೋರಯ್ಯ ನಿನ್ನ ದಯ ತೋಯ ಜಾಂಬಕನೇ. ಬಾರಯ್ಯ ಶ್ರೀನಿವಾಸ ಭಕ್ತರ ಮನೆಗೆ, ದುರುಳರ ಜರಿವಂಥ ವರಚಕ್ರಧಾರಿ, ಪರಮಾತ್ಮ ಪರಬ್ರಹ್ಮ ಪರರಿಗುಪಕಾರಿ. ಬಾರಯ್ಯ ಶ್ರೀನಿವಾಸ ಭಕ್ತರ ಮನೆಗೆ, ಅರಣ್ಯದಿ ಮೊರೆಯಿಟ್ಟ ಕರಿರಾಜಗೊಲಿದು, ದುರುಳ ಹಿರಣ್ಯಾಕ್ಷನ್ನ ಶಿರವನ್ನೇ ತರಿದು. ಬಾರಯ್ಯ ಶ್ರೀನಿವಾಸ ಭಕ್ತರ ಮನೆಗೆ, ವರಶೇಷಗಿರಿಯ ನಿರುತ ನೀನಿರುವಿ, ಹರಿದಾಸರು ಕರೆದರೆ ಎಲ್ಲಿದ್ದರು ಬರುವಿ, ಬಾರಯ್ಯ ಶ್ರೀನಿವಾಸ. ಭಕ್ತರ ಮನೆಗೆ ಅನಂತ ನಾಮನು ನೀನೆ, ಅನಂತ ಸದ್ಗುಣನೇ, ನೆನೆವರಿಗೊಲಿದಂತ ಹನುಮಂತ ನೀಶ, ಬಾರಯ್ಯ ಶ್ರೀನಿವಾಸ. ಭಕ್ತರ ಮನೆಗೆ ಅಜಭವಾಧಿಪ ನೀನೆ, ವಿಜಯ ಸಾರಥಿಯೇ, ತ್ರಿಜಗವಂದಿತದೀಶ ವಿಜಯ ವಿಠಲನೆ, ಬಾರಯ್ಯ ಶ್ರೀನಿವಾಸ. ಭಕ್ತರ ಮನೆಗೆ ತೋರಯ್ಯ ನಿನ್ನ ದಯ ತೋಯ ಜಾಂಬಕನೇ, ಬಾರಯ್ಯ ಶ್ರೀನಿವಾಸ, ಬಾರಯ್ಯ ಶ್ರೀನಿವಾಸ, ಬಾರಯ್ಯ ಶ್ರೀನಿವಾಸ. ಭಕ್ತರ ಮನೆಗೆ. ಹರೇ ಶ್ರೀನಿವಾಸ.